ನಮಸ್ಕಾರ ಸ್ನೇಹಿತರೆ, ಹಂಪಿ ಟ್ರಾವೆಲ್ ಟೈಮ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಭಾರತೀಯ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ಹಬ್ಬಕ್ಕೂ ತನ್ನದೇ ಆದ ಒಂದು ವಿಶೇಷ ಮಹತ್ವವಿದೆ. ನಮ್ಮ ಪೂರ್ವಜರು ಪ್ರತಿಯೊಂದು ಹಬ್ಬದ ಹಿಂದೆ ಒಂದು ಪೌರಾಣಿಕ ಕಥೆಯನ್ನು ಕೂಡ ಕಟ್ಟಿದ್ದಾರೆ. ಅದರಲ್ಲೇ ಒಂದು ವಿಶೇಷವಾದ ಹಬ್ಬ ನಮ್ಮ ವಿನಾಯಕ ಚತುರ್ಥಿ. ಈ ಹಬ್ಬದಂದು ಪ್ರತಿಯೊಂದು ಮನೆಯಲ್ಲೂ ಗಣಪತಿಯನ್ನು ಆರಾಧಿಸುತ್ತಾರೆ. ಆದರೆ ಇದೇ ದಿನದೊಂದಿಗೆ ಸೇರಿಕೊಂಡಿರುವ ಒಂದು ಪೌರಾಣಿಕ ನಂಬಿಕೆ ಇನ್ನೂ ಜೀವಂತವಾಗಿದೆ. ಅದೇನೆಂದರೆ, ಚೌತಿಯಂದು ಚಂದ್ರನನ್ನು ನೋಡಬಾರದೆಂಬ ನಂಬಿಕೆ. ನಾವು ಪ್ರತಿದಿನವೂ ಆಕಾಶದಲ್ಲಿ ಚಂದ್ರನನ್ನು ಗಮನಿಸುವುದಿಲ್ಲ. ಆದರೆ ಭಾದ್ರಪದ ಶುಕ್ಲ ಚೌತಿಯ ದಿನದಂದು ಮಾತ್ರ ನೋಡಬಾರದೆನಿಸಿದರೂ ಕೂಡ ಆಕಸ್ಮಿಕವಾಗಿ ಚಂದ್ರನನ್ನು ನೋಡಿಯೇ ಬಿಡುತ್ತೇವೆ. ಅಂದು ಚಂದ್ರನನ್ನು ನೋಡಿದವರಿಗೆ ಅಪವಾದ ಬರುತ್ತದೆ. ಆದರೆ ಕೃಷ್ಣ ಪಕ್ಷದ ಚೌತಿಯ ಚಂದ್ರನನ್ನು ನೋಡಿದರೆ ಈ ಅಪವಾದದಿಂದ ದೂರವಾಗುತ್ತೆ ಒಂದು ನಂಬಿಕೆ ಇಂದಿಗೂ ಚಾಲ್ತಿಯಲ್ಲಿದೆ. ಬನ್ನಿ ಸ್ನೇಹಿತರೆ, ನಾವೀಗ ಈ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತಾಯಿ ಗೌರಿ ಭೂಲೋಕಕ್ಕೆ ಬಂದು ಗೌರಿ ಹಬ್ಬವನ್ನು ಆಚರಣೆ ಮಾಡ್ತಾಳೆ. ಇದೇ ಸಂದರ್ಭದಲ್ಲಿ ಗಣೇಶನು ತನ್ನ ತಾಯಿಯನ್ನು ಕರೆದುಕೊಂಡು ಹೋಗಲು ಭೂಲೋಕಕ್ಕೆ ಬರ್ತಾನೆ. ತನ್ನ ಅಜ್ಜಿ ಮಾಡಿದ ಭಕ್ಷ್ಯ ಭೋಜನಗಳನ್ನು ತಿಂದು ಕೈಲಾಸಕ್ಕೆ ಚಂದ್ರಲೋಕದ ಮುಖಾಂತರ ಹೋಗುವಾಗ ಗಣೇಶನ ಹೊಟ್ಟೆ ತುಂಬ ಭಾರವಾಗುತ್ತದೆ. ರಾತ್ರಿ ಇಡೀ ತಿಂದ ಕಡುಬು ಕಜ್ಜಾಯಗಳನ್ನು ತಿಂದಿರೋದ್ರಿಂದ ಹೊಟ್ಟೆ ತುಂಬ ಬಿರಿದೋಗಿರುತ್ತೆ. ಸೊ ಇಲಿಯ ಮೇಲೆ ಕೂತ್ಕೊಂಡು ಚಂದ್ರಲೋಕದ ಮುಖಾಂತರ ಗಣೇಶ ಹೋಗುವಾಗ ಗಣೇಶನ ಹೊಟ್ಟೆ ಒಡೆದು ತನ್ನ ಆಹಾರವೆಲ್ಲ ಕೆಳಗಡೆ ಬೀಳುತ್ತೆ. ಕೆಳಗಡೆ ಬಿದ್ದ ಗಣೇಶನು ನಂತರ ಸುಧಾರಿಸಿಕೊಂಡು ಎದ್ದು ತನ್ನೆಲ್ಲ ಆಹಾರಗಳನ್ನು ಮತ್ತೆ ಹೊಟ್ಟೆಯಲ್ಲಿ ತುರಿಕೊಂಡು ಅಲ್ಲೇ ರಸ್ತೆಯಲ್ಲೇ ಹೋಗ್ತಕ್ಕಂಥ ಹಾವನ್ನು ಹಿಡಿದು ತನ್ನ ಹೊಟ್ಟೆಯನ್ನು ಕಟ್ಟಿಕೊಳ್ತಾನೆ. ಗಣೇಶನ ಆನೆ ಮುಖ, ದೊಡ್ಡ ಹೊಟ್ಟೆ ಹಾಗೂ ಇಲಿ ವಾಹನವನ್ನು ನೋಡಿ ಚಂದ್ರನು ಗಣೇಶನನ್ನು ಅಪಹಾಸ್ಯ ಮಾಡಿ ನಗುತ್ತಾನೆ. ಡೊಳ್ಳು ಹೊಟ್ಟೆ ಗಣಪ ಕೆಳಗಡೆ ಬಿದ್ದಿದ್ದನ್ನು ನೋಡಿ ಚಂದ್ರ ನಗುತ್ತಾನೆ.
ಇದನ್ನು ಕಂಡು ಗಣಪತಿ ಕೋಪಗೊಂಡು, ಎಲೈ ಚಂದ್ರನೇ, ನಿನಗೆ ನಿನ್ನ ಸೌಂದರ್ಯದ ಮದ ಹೆಚ್ಚಾಗಿದೆ. ಎಲ್ಲ ಲೋಕಗಳಲ್ಲಿ ನನ್ನನ್ನು ಪೂಜಿಸುತ್ತಿದ್ದಾರೆ, ಆದರೆ ನೀನು ಮಾತ್ರ ನನ್ನನ್ನು ಅಪಹಾಸ್ಯ ಮಾಡ್ತಾ ಇದ್ದೀಯಾ? ಇದು ನಿನ್ನ ಅಹಂಕಾರಕ್ಕೆ ತಕ್ಕ ಪ್ರತಿಫಲ ಅನುಭವಿಸು. ಇನ್ನು ಮುಂದೆ ಭಾದ್ರಪದ ಚೌತಿಯನ್ನು ನಿನ್ನನ್ನು ಯಾರು ನೋಡುತ್ತಾರೋ ಅವರು ಸುಳ್ಳು ಅಪವಾದಕ್ಕೆ ಗುರಿಯಾಗಲೆಂದು ಶಾಪ ಕೊಡ್ತಾನೆ. ಗಣೇಶನ ಶಾಪದಿಂದ ಚಂದ್ರನ ಅಹಂಕಾರ ತಕ್ಷಣ ಕುಸಿದು ಬಿತ್ತು. ತಪ್ಪರಿದುಕೊಂಡು ಚಂದ್ರನು ಗಣಪತಿಯ ಮುಂದೆ ಕೈ ಮುಗಿದು ಕ್ಷಮೆ ಬೇಡಿಕೊಂಡನು. ಆಗ ಗಣಪತಿಯ ಮನಸ್ಸು ಕರಗಿ, ಚಂದ್ರನೇ, ನಿನ್ನ ಅಹಂಕಾರವನ್ನು ಇಳಿಸುವುದೇ ನನ್ನ ಒಂದು ಉದ್ದೇಶ ಆಗಿತ್ತು. ಆದರೆ ನಾನು ಕೊಟ್ಟ ಶಾಪ ಹಿಂದಕ್ಕೆ ಹೋಗೋದಿಲ್ಲ. ಆದರೆ ಚೌತಿಯಂದು ನಿನ್ನನ್ನು ನೋಡಿ ಅಪವಾದಕ್ಕೆ ಗುರಿಯಾದವರು ಕೃಷ್ಣ ಪಕ್ಷದ ಚತುರ್ಥಿಯಂದು ನಿನ್ನ ದರ್ಶನ ಮಾಡಿದರೆ ಈ ಅಪವಾದ ದೂರವಾಗುತ್ತದೆ ಎಂದು ಗಣೇಶ ಹೇಳ್ತಾನೆ. ಚಂದ್ರ, ಸಂಕಷ್ಟ ಚತುರ್ಥಿಯಂದು ನಿನ್ನ ದರ್ಶನವನ್ನು ಪಡೆದು ಬಳಿಕ ಮಾತ್ರ ಜನರು ಊಟ ಮಾಡಲಿ ಎಂದು ಆಶೀರ್ವಾದ ಕೊಡ್ತಾನೆ. ಈ ಕಾರಣದಿಂದಲೇ ಭಾದ್ರಪದ ಚೌತಿಯಂದು ಚಂದ್ರನನ್ನು ನೋಡಬಾರದು ಎಂಬ ನಂಬಿಕೆ ಜನರಲ್ಲಿ ರೂಪುಗೊಂಡಿತು. ಇಂದಿಗೂ ಹಿರಿಯರು ತಮ್ಮ ಮಕ್ಕಳಿಗೆ ಇಂದು ಆಕಾಶ ನೋಡಬೇಡ ಎಂದು ಎಚ್ಚರಿಸುತ್ತಾರೆ. ದೇಶದಾದ್ಯಂತ ಗಣೇಶ ಹಬ್ಬವನ್ನು ಸಡಗರದಿಂದ ಆಚರಣೆ ಮಾಡಲಾಗುತ್ತದೆ. ಮಣ್ಣಿನಿಂದ ಮಾಡಿದ ಗಣೇಶನನ್ನು ಪೂಜೆ ಮಾಡಲಾಗುತ್ತದೆ. ಮೋದಕ, ಕಡುಬು ಮೊದಲಾದ ಸಿಹಿ ತಿಂಡಿಗಳನ್ನು ತಯಾರಿಸಿ ಗಣಪತಿಗೆ ನೈವೇದ್ಯ ಮಾಡಲಾಗುತ್ತದೆ. ದೇವಾಲಯಗಳಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತವೆ. ಗಣೇಶ ಹಬ್ಬವು ಕೇವಲ ಒಂದು ಹಬ್ಬವಲ್ಲ, ಭಕ್ತಿ, ಸಂಪ್ರದಾಯ ಹಾಗೂ ಪೌರಾಣಿಕ ಕಥೆಗಳ ಒಂದು ಮಿಶ್ರಣವಾಗಿದೆ. ಸ್ನೇಹಿತರೆ, ಇದಾಗಿತ್ತು ಇಂದಿನ ವಿಶೇಷ ವಿಡಿಯೋ, ಗಣೇಶ ಹಬ್ಬದಂದು ಚಂದ್ರನನ್ನು ಏಕೆ ನೋಡಬಾರದೆಂಬ ವಿಷಯದ ಬಗ್ಗೆ. ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹೈಪ್ ಮಾಡೋದನ್ನು ಮರಿಬೇಡಿ.